ಮೇಲಿಲ್ಲ, ಒಲೆ ಮೇಲೇ ಬೇಯಿಸ್ತಾರೆ ನೋಡಿ. ನನ್ನ ತಂಗಿ ಮಾಡ್ಲಿಕ್ಕೆ ಹೋಗ್ತಾಳೆ. ಅಲ್ಲಿ ಕೂಡ ನಾನು ತರಿಸಿರೋದು. ಎಷ್ಟು ಒಂದು 30-40 ರೊಟ್ಟಿ ಇದಾವೆ, ನಾನು ಲೆಕ್ಕ ಹಾಕಿಲ್ಲ, ನೋಡಬೇಕು ಫ್ರೆಂಡ್ಸ. ನಾನಂದರೆ ಇನ್ನು ಧನುಷ ಸ್ವಲ್ಪ ಶಾಲೆಗೆ ತೊಗೊಂಡು ಹೋಗ್ತೀನಮ್ಮ ಅಂತೇಳಿದ್ದ, ಅವನಿಗೆ ಸ್ವಲ್ಪ ಶಾಲೆಗೆ ಕೊಟ್ಟರೆ ಆಯಿತು ಅಂಥೇಳಿ ತೊಗೊಂಡ್ಬಂದಿದ್ದೇನೆ ಫ್ರೆಂಡ್ಸ್. ಯಾರಿಗಾರ ಬೇಕಾದರೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಸಿಗ್ತೇನೆ. ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಸುಡ್ತಾ ಇದ್ದಾವೆ ಫ್ರೆಂಡ್ಸ್. ಇನ್ನು ನಾನು ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಒಳಗಡೆ ಸಾಫ್ಟಾಗಿ, ಹೊರಗಡೆ ಗರಿ ಗರಿಯಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ನೀವು ಟೀ ಕಾಫಿ ಕುಡಿತಿರ್ತೀರಲ್ಲ ಆ ಟೈಮಲ್ಲಿ ಆದರೂ, ಇಲ್ಲ ಅನ್ನಕ್ಕೂ ಅನ್ನ ಸಾಂಬಾರು ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಏನು ಗೊತ್ತಾ, ನಾನು ನಿನ್ನೆ ಊರಿಗೆ ಹೋಗಿದ್ನೆಲ್ಲ, ಏನೇನು ತಂದಿದ್ದೀನಿ ಅಂಥೇಳಿ ತೋರಿಸ್ತೇನೆ. ಇದು ಸಿಂಪಲ್ ಲಾಗು, ಇದರಲ್ಲೇನು ವಿಶೇಷತೆ ಅಷ್ಟೊಂದಿಲ್ಲ. ಇದರೊಟ್ಟಿಗೆ ಒಂದು ರೆಸಿಪಿ ಕೂಡ ಜಾಯಿನ್ ಮಾಡ್ತೀನಿ. ರೆಸಿಪಿ ಕೂಡ ತುಂಬ ದಿನ ಆಯ್ತು ಹಾಕಿರಲಿಲ್ಲಲ್ಲ, ರೆಸಿಪಿ ಕೂಡ ಜಾಯಿನ್ ಮಾಡ್ತೀನಿ. ಈಗ ಏನೇನು ತಂದಿದ್ದೀನಿ ಅಂತೇಳಿ ಒಂದು ಸತಿ ತೋರಿಸ್ಬಿಡ್ತೀನಿ. ನಾನು ಮಾಮೂಲಿಯಾಗಿ ಉತ್ತರ ಕರ್ನಾಟಕ ಸೈಡ್ ಏನು ಸಿಗುತ್ತೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿನಿ. ಟೈಮ್ ಸಹ ಇರಲಿಲ್ಲಲ್ಲ, ಅಮ್ಮನ ಮನೆಯಲ್ಲಿ ಒಂದೇ ದಿನ ಇರೋದ್ರಿಂದ ತುಂಬ ಕಡೆ ಹೋಗಬೇಕಾಗಿತ್ತು. ಆಚೆ ಈಚೆ ತಿರುಗಾಡಿ ಮತ್ತು ಸ್ವಲ್ಪ ಹುಷಾರಿಲ್ಲದವ್ರನ್ನೆಲ್ಲ ನೋಡೋದಿತ್ತು. ಹಾಗೆಲ್ಲ ನೋಡಿ ಬರೋ ನನಗೂ ಟೈಮ್ ಸಿಗಲಿಲ್ಲ. ಒಂದು ನಾಲ್ಕೈದು ದಿನ ಹೋಗಿದರೆ ಸ್ವಲ್ಪ ಬೇಕಾದಂಥ ಸಾಮಾನುಗಳು ತೊಗೋತಿದ್ದೆ. ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ದೇನೆ. ಏನೇನು ತೊಗೊಂಬಂದಿದ್ದೀನಿ ಅಂತೇಳಿ ತೋರಿಸ್ತೇನೆ. ಅಲ್ಲೊಂದಿಷ್ಟು ಹೋಗಿ ಎಲ್ಲ ಗಾಡಿಗಳು ಆಚೆ ಈಚೆ ಮಲ್ಕೊಂಡವು, ಇಲ್ಲೊಬ್ಬರು ಕೂತಿದ್ದಾರೆ. ಫ್ರೆಂಡ್ಸ್, ಏನೇನು ತಂದಿದ್ದೀನಿ ಅಂತೇಳಿ ಒಂದು ಸತಿ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ. ನಿನ್ನೆ ಊರಿಗೆ ಹೋಗಿದ್ನೆಲ್ಲ, ನೋಡಿ ನಮ್ಮಮ್ಮ ನನಗೆ ಒಂದು ಸೀರೆ ಕೊಟ್ಟಿದ್ದಾರೆ. ನೋಡಿ ಕಾಣ್ತಿರ್ಬೋದು, ಇದು ಸೀರೆ ಕೊಟ್ಟಿದ್ದಾರೆ ನೋಡಿ. ಒಂದು ಸೀರೆ ಅಮ್ಮ ನನ್ನ ತಾಯಿ ಕೊಟ್ಟಿರೋದು ನನಗೆ ಸೀರೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದು ಒಂದು ಸೀರೆ ಅಷ್ಟೇ. ನಮ್ಮ ಅಮ್ಮನ ಮನೆಯಲ್ಲಿ ಜಾತ್ರೆ ಐತೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಬುಧವಾರ ದಿನ ಜಾತ್ರೆ ಮಾಡಿದ್ದೆ. ಶ್ರೇಯನ್ಗೆ ಇದೊಂದು ಬ್ಯಾಗ್ ತೊಗೊಂಡಿದ್ದೆ. ಬ್ಯಾಗ್ ಬೇಕಾಗಿತ್ತು, ಎಲ್ಲಿಯಾದರೂ ಹೊರಗಡೆ ಹೋಗಲಿಕ್ಕೆ ಏನಾದರೂ ಹಾಕೊಂಡು ಹೋಗ್ಲಿಕ್ಕೆ ಬೇಕಾಗಿತ್ತು. ಕಾಲೇಜ್ ಬ್ಯಾಗ್ ಹೋಯ್ತಿದ್ಲು, ದೊಡ್ಡದಾಗ್ತಿತ್ತಲ್ಲ ಅದು. ಇದು ಸಿಂಪಲ್ ಒಂದು ಬ್ಯಾಗ್ ತೊಗೊಂಡೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಹಳ್ಳಿ ಸೈಡು ನಾವು ಯಾರೇ ಮನೆಗೆ ಹೋದ್ರೂ ಅವರು ನಮ್ಗೆ ಬರುವಾಗ ಬ್ಲೌಸ್ ಪೀಸ್ ಕೊಡ್ತಾರೆ ನಮಗೆಲ್ಲರೂ, ಪ್ರತಿಯೊಬ್ಬರು ಕೊಡ್ತಾರೆ ಬ್ಲೌಸ್ ಪೀಸು. ನೋಡಿ ಬ್ಲೌಸ್ ಪೀಸ್ ಎಷ್ಟು ಕೊಟ್ಟಿದ್ದಾರೆ, ಇಷ್ಟು ಬ್ಲೌಸ್ ಪೀಸ್ ಕೊಟ್ಟಾರೆ ನೋಡಿ. ಎಲ್ಲರ ಮನೆ ತಿರುಗಾಡಿ ಬರುವಾಗ ಇಷ್ಟು ಬ್ಲೌಸ್ ಪೀಸ್ ಆಗ್ಯಾವ ರೆಡಿ.
ಎಷ್ಟು? 4, 9 ಬ್ಲೌಸ್ ಪೀಸ್ ನೋಡಿ. ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ಯಜಮಾನ್ರಿಗೆ ಲುಂಗಿರಲಿಲ್ಲ ಫ್ರೆಂಡ್ಸ್. ಇದೊಂದು ನಾನೇ ಅಲ್ಲಿ ಹಣ ಕೊಟ್ಟು ನಮ್ಮ ತಂಗಿಗಳ ಅಂಗಡಿಯಲ್ಲಿ ತೊಗೊಂಡಿದ್ದೇನೆ. ಇದನ್ನೊಂದು ಲುಂಗಿಲ್ಲ ಅಂಥೇಳಿ ಈ ಕೈವಸ್ತ್ರ ತೊಗೊಂಡೆ ಅಲ್ಲೇ ಜಾತ್ರೆಯಲ್ಲಿ. ನೋಡಿ ಎಷ್ಟು ಸ್ಮೂತಾಗಿದಾವೆ ಇವು. 50 ರೂಪಾಯಿಗೆ ಮೂರಂತೆ. ಇವೊಂದು ಮೂರು ಖರ್ಚಿಗೆ ತೊಗೊಂಡೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ನೋಡಿ, ನಾವು ಈ ಕಡೆಗೆಲ್ಲ ಎಣ್ಣೆದ್ದು ಏನಾದರೂ ಫ್ರೈ ಮಾಡಿದರೆ ಇದನ್ನು ಮಾಡಲಿಕ್ಕೆ ತೊಗೋತೇವೆ ಇದನ್ನು. ಉತ್ತರ ಕರ್ನಾಟಕ ಸೈಡು ಇದರಲ್ಲಿ ಹೂರ್ಣ ರುಬ್ತಾರೆ, ಇದರಲ್ಲಿ ಚೆನ್ನಾಗಿರುತ್ತೆ ಅಂಥೇಳಿ ಅವರು ಹೂರ್ಣ ರುಬ್ಬು ಸಾಣ್ಗಿ. ಮತ್ತು ಇಲ್ಲಿ ಇದು ನೋಡಿ ಕಿವಿಯೋಲೆ ಕಾಣ್ತಿರ್ಬೋದು, ಚಿಕ್ಕದಿದೆ, ತುಂಬ ಚಿಕ್ಕದು. ನನ್ನ ಮಗಳಿಗೆ ನನ್ನ ತಂಗಿ ತೊಗೊಂಡಿದ್ದಾಳಂತೆ ಜಾತ್ರೆಯಲ್ಲಿ, ನನಗೆ ಗೊತ್ತಿಲ್ಲ, ಅವರು ತೊಗೊಂಡು ಇಟ್ಕೊಂಡಿದ್ರು ಆಲ್ಮೋಸ್ಟ್ ನಾವು ಹೋಗೋಷ್ಟರಲ್ಲಿ ತೊಗೊಂಡಿದ್ದಾರೆ ನೋಡಿ. ಮತ್ತು ಶ್ರೇಯನಿಗೆ ಇನ್ನೊಬ್ಳು ತಂಗಿ ಬಳೆ, ಬಳೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ಇದು ಒಂದು ಕಡೆ ವಾಚ್ ಹಾಕೊಂಡು ಒಂದೇ ಬಳೆ ಹಾಕೋಬೇಕು ನೋಡಿ, ಎಷ್ಟು ಚೆನ್ನಾಗಿದೆ. ಕಡಗ, ಬೆಳ್ಳಿ ಕಡಗ ಎಲ್ಲ ಮಾಡಿಸ್ತಾರೆ ನೋಡಿ, ಆ ಥರ ಇದೆ ಬಳೆ. ಶ್ರೇಯನಿಗೆ ಇಷ್ಟ ಆಗಿದೆ. ಮತ್ತು ನೋಡಿ ಇಲ್ಲಿ ತುಂಬ ಕಮ್ಮಿ ರೇಟಿಗೆ ನಾನು ಚಿಕ್ಕ ಚಿಕ್ಕ ಸ್ಪೂನ್ಗಳು, ರೆಸಿಪಿಗೆ ಬಾಣಲಿಗಳೆಲ್ಲ ಚಿಕ್ಕ ಚಿಕ್ಕದು ಇದ್ದು ಅಲ್ಲ, ಸ್ಪೂನ್ಗಳು ತೊಗೊಂಡೆ ನೋಡಿ. ಇದು 15 ರೂಪಾಯಿಗೆ ಒಂದು ಸ್ಪೂನ್. ಇವೆಲ್ಲ 15 ರೂಪಾಯಿ ನೋಡಿ ಫ್ರೆಂಡ್ಸ್. ಅಲ್ಲಿ ಖಾಲಿ 15 ರೂಪಾಯಿ ಇವು. ಇಲ್ಲಿ ತುಂಬ ಕಾಸ್ಟ್ಲಿ ಸ್ಪೂನ್ಗಳು, ಏನು ಮಿನಿಮಮ್ ಇಲ್ಲ ಅಂದ್ರೂ ಒಂದು 25-30 ರೂಪಾಯಿ ತೊಗೋತಾರೋ. ಇವು 15 ರೂಪಾಯಿಗೆ ಒಂದಂಟ್ಲೆ ಒಂದು 8 ಸ್ಪೂನ್ ತೊಗೊಂಡೀನಿ 15 ರೂಪಾಯಿಗೆ ಒಂದು. ಮತ್ತು ಇದು 10 ರೂಪಾಯಿ, ಇದು ಸಪ್ರೇಟ್ ಇದೆ, ಬೇರೆ ಕಡೆ ತೊಗೊಂಡೆ. ಇದು 10 ರೂಪಾಯಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಸ್ಪೂನು, ಚಿಕ್ಕ ಚಿಕ್ಕದು. ಮತ್ತು ಒಂದು ಲಿಂಬೆ ರಸ ತೆಗೆದು ಇದನ್ನು ತೊಗೊಂಡೆ. ಇದಕ್ಕೆ 25 ರೂಪಾಯಿ, ಇದು ಸಪ್ರೇಟ್ ಇದೆ, ಇದು 25 ರೂಪಾಯಿ. ಇದು ಇಷ್ಟು ಸ್ಪೂನ್ ತೊಗೊಂಡೆ. ಅದರೊಟ್ಟಿಗೆ ನೋಡಿ, ನನ್ನ ತಂಗಿ ತುಪ್ಪ ತೊಗೊಂಡಿದ್ದಾಳೆ ಸ್ವಲ್ಪ ಹಣ ಕೊಟ್ಟು. ಮತ್ತು ನಮ್ಮಮ್ಮ ಹಾಲು ತೊಗೋತಾರೆ, ಈಗ ಡೆಲಿವರಿ ಆಗಿದೆಯಲ್ಲ ನನ್ನ ತಂಗಿಯರಿಗೆಲ್ಲ, ಬೆಳಗ್ಗೆ ರಾತ್ರಿಗೆ ಹಾಲು ತೊಗೋತಾರಲ್ಲ ಅವರಿಗೆ, ಅದ್ರ ಮೇಗಿನ ಕೆನೆ ಇಟ್ಟು ಅವರು ತುಪ್ಪ ಮಾಡಿದ್ದಾರೆ. ಅವರು 1 kg ಅಷ್ಟು ತುಪ್ಪ ಎಲ್ಲ ಸೇರಿ ಇದರಲ್ಲೇ ತುಪ್ಪ ಕಾಸಿ ಇದರಲ್ಲಿ ಹಾಕಿದ್ದಾರೆ. ಇದು ಬೆಣ್ಣೆ ಎಲ್ಲ, ತುಪ್ಪ ಕಾಸಿ ಪ್ಯೂರ್ ಹಸುವಿನ ತುಪ್ಪ, ಎಮ್ಮೆದು ಅಂದರೆ ಹಸು ಅದರದ್ದು ತುಪ್ಪ, ಆಕಳದಾಗಲಿ ನಂದಿನಿದಾಗಲಿ ಯಾವುದೆಲ್ಲ ಪ್ಯೂರ್ ನಮ್ಮಮ್ಮ ಮನೆಯಲ್ಲಿ ಮಾಡಿರೋಂಥ ತುಪ್ಪ ನೋಡಿ ಇದು. ಹಾಗೆ ಧನುಷ ಏನೇನೋ ಮಾಡಿದ ನೋಡಿ ಇಲ್ಲಿ ಕಾರ್ಬಾರ್. ಇಲ್ಲಿ ನೋಡಿ ನಮ್ಮ ಫ್ರೆಂಡು ನಾವು ಅವ್ರ ಊರಾಗ ಜಾತ್ರೆ ಇತ್ತಂತೇಳಿ ನನ್ನ ಮಕ್ಕಳಿಗೆ ಆಟಂಕಿ ಕೊಟ್ಟು ಕಳ್ಸಿದ್ದಾರೆ ನೋಡಿ ಅಲ್ಲಿಂದ. ಇದು ಇವು ಬಾಲು, ಇದು ಗಣ್ಣು. ಈ ಮನುಷ್ಯನಿಗೆ ಟಾರ್ಗೆಟ್ ಇಟ್ಟು ಹೊಡೀದಲ್ಲ ಧನುಷದು ನೋಡಿ. ಇಷ್ಟು ನನ್ನ ಮಗನಿಗೆ ಆಟಮಿಕ್ಕಿ ಕೊಟ್ಟು ಕಳಿಸಿದ್ದಾರೆ ಅವರು ಕೂಡ ಪಾಪ ಅಲ್ಲಿಂದ. ಇನ್ನೊಂದೆಲ್ಲ ಕೊಟ್ಟಿದ್ದಾರೆ, ಕಾರ್ಗಡಿ ಇದೆ ಅಲ್ಲಿ ಬಿಸಾಡಿದ್ದಾರೆ ನೋಡಿ.
ಮತ್ತು ಅವ್ರ ಊರಾಗಿಂದು ನನ್ನ ಫ್ರೆಂಡು ಅವ್ರ ಊರಲ್ಲಿ ಜಾತ್ರೆ ಇತ್ತು. ಅವರು ಈ ಥರ ಇವನ್ನೆಲ್ಲ ಮಾರ್ತಾರೆ. ಮತ್ತು ಅಂಗಡಿ ಇದೆ ಅವ್ರ ದೇವಸ್ಥಾನ ಮುಂದೆ, ಹಣ್ಣು ಕಾಯಿ ಎಲ್ಲ ಮಾರೋಂಥದ್ದು. ಅವರು ನನಗೆ ಪಳಾರ ಹಾಕ್ಸಿದ್ದಾರೆ. ಉತ್ತರ ಕರ್ನಾಟಕ ಸೈಡ್ ಇರೋರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಯಾರೇ ಊರು ಜಾತ್ರೆಗೆ ಹೋದ್ರೂ ಅಲ್ಲಿ ಪಳಾರ್ ಮೇನಾಗಿ ಹಾಕೇ ಹಾಕಿಸ್ತಾರೆ ಫ್ರೆಂಡ್ಸ್. ಪಳಾರ್ ಅಂತೇಳಿ ಈ ಥರ ಚುಣುಮರಿ ಮತ್ತು ಕರ್ದಾಣಿ ಈ ಥರ ಸ್ವೀಟ್ಸು ಹಾಕಿಸ್ತಾರೆ ನೋಡಿ. ನನಗೂ ಕೊಟ್ಟು ಕಳಿಸಿದಾಳೆ ಅವಳು. ಹಾಗೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಅಮ್ಮ ಕೂಡ ಪಳಾರ್ ಹಾಕಿಸ್ನಂದ್ರು ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ಬೇಡ, ಇವು ನಮ್ಮ ಫ್ರೆಂಡ್ ಕೊಟ್ಟಿದ್ಲಲ್ಲ ಇವನ್ ತೊಗೊಂಡಿದ್ದೆ ನಾನು. ಅಮ್ಮ ಏನು ಮಾಡಿದರು, ಇದು ಕೊಡಿಸಿದ್ರು ನೋಡಿ, ಇದು ಬೆಲ್ಲದ ಲಡಿಕೆ. ಇದು ಬೆಲ್ಲದಿಂದ ಮಾಡಿರೋವಂಥದ್ದು. ಬಿಚ್ಚಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತೇಳಿ. ಹಾಗೆ ಇದು ನನಗೆ ನಿನ್ನೆ ಜೋಳ ತರಲಿಕ್ಕೆ ಹೋಗಿದ್ದೆ, ಜೋಳ ತೊಗೊಂಬರ್ಲಿಕ್ಕೆ ಹೋಗಿದ್ರಮ್ಮ. ಆವಾಗ ಮಕ್ಕಳು ತಿಂತಾರೆ ಅಂತ ಹೇಳಿ ಚಕ್ಕುಲಿ ನೋಡಿ, ಈ ಥರ ಚಕ್ಕುಲಿ ಮಕ್ಕಳು ತಿಂತಾರೆ ಅಂತೇಳಿ ಇದೊಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಇದು ಸೇವು, ದಪ್ಪ ಸೇವು, ಪಾಪಡ್ ಸೇವು ಬರುತ್ತಲ್ಲ ಆ ಥರದ್ದು ಸೇವು ನಮ್ಮ ಅಮ್ಮ ಕೊಡಿಸಿದ್ರು. ಜಾತ್ರೆದು ನಾವು ಪಳಾರೆಲ್ಲ ಬೇಡ ಅಂತೇಳಿ ಅವ್ರು ಆ ಥರ ಕೊಟ್ಟರು. ಇಲ್ಲಿ ಇಟ್ಟಿದ್ದಾರೆ ನೋಡಿ, ಇಲ್ಲಿ ನೋಡೇ ಇಲ್ಲಲ್ಲ, ಎರಡು ಇದೆ ಅಂತ ಧನುಷ, ಎರಡು ಥರ ಬಂದಿದೆಯಲ್ಲ ಪಳಾರ.
ನಂಗೇನು ಗೊತ್ತು,
ಇದು ಯಾರು ಕೊಡಿಸಿದಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಹಂಗೆ ನಮ್ಮ ಕ್ಯಾರಿ ಬ್ಯಾಗಲ್ಲಿ ಹಾಕಿದ್ರು ಅಷ್ಟೇ, ನಮ್ಮ ಅಮ್ಮನೇ ಕೊಡಿಸಿರ್ಬೋದು. ಇದು ಅವರೇ ಕೊಟ್ಟಿದ್ದಾರೆ ಪಳಾರ. ಸ್ಮೂತ್ ಆಗ್ತಾವೆ ಫ್ರೆಂಡ್ಸ್, ಹಾಗೆ ಇಟ್ಟರೆ ಈ ಮಳೆಗೆಲ್ಲ ಮೆತ್ತಗಾಕ್ಕವು. ಇದಿಷ್ಟು ಕೊಟ್ಟಿದ್ದಾರೆ. ಹಾಗೆ ಇದು ನೋಡಿ ಪೇಪರ್ ಅವಲಕ್ಕಿ ಅಮ್ಮ ತಂದು ಕೊಟ್ಟರು. ಒಂದು ಅರ್ಧ ಕೆಜಿ ಪ್ಯಾಕೆಟ್ ಇದೆ ಅಂತ ಅನಿಸುತ್ತೆ. ಮಕ್ಕಳಿಗೆ ಮಾಡಿಕೊಡು ಅಂಥೇಳಿ ಪೇಪರ್ ಅವಲಕ್ಕಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಮತ್ತು ನನ್ನ ಫ್ರೆಂಡ್ ನೋಡಿ, ಈ ಪಳಾರೊಟ್ಟಿಗೆ ನನ್ನ ಫ್ರೆಂಡ್ ಧನುಷನಿಗೆ ಇದೊಂದು ಗಣ್ಣು ಇದೆಲ್ಲ ಕೊಟ್ಟಿದ್ದಾರಲ್ಲ, ಶ್ರೇಯನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕಟ್ಟಿ ಎಲ್ಲ ಒಂದು ಶ್ರೇಯನ್ಗೊಂದು ಚಿಕ್ಕದೊಂದು ಸ್ಮೈಲಿದು ಪೌಂಚ್ ಕೊಟ್ಟಿದ್ದಾರೆ, ಚಿಕ್ಕದು, ಎಲ್ಲಿಗಾದ್ರು ಹೋಗುವಾಗ ಕಾಯಿನ್ ಎಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಚಿಕ್ಕದು. ಹಾಗೆ ಧನುಷನಿಗೆ ನೋಡಿ ಇಲ್ಲಿ ಒಂದು ಕಾರ್ ಗಾಡಿ ಕೊಟ್ಟಿದ್ದಾರೆ, ಲೈಟ್ ಕಾಣಿಸ್ತಾ ಧನುಷ್?
ಹ್ಞೂ.
ಕಲರ್ ಕಲರ್ ಲೈಟ್ ಬರುತ್ತೆ ಧನುಷನಿಗೆ. ಇದು ಕೀ ಪಂಚು. ಹಾಗೆ ಶ್ರೇಯನಿಗೆ ನೋಡಿ ಇಲ್ಲಿ ಕ್ಲಿಪ್ ಕೂಡ ಕೊಟ್ಟಿದ್ದಾರೆ. ಕ್ಲಿಪ್ ಎಷ್ಟು ಚೆನ್ನಾಗಿದೆ, ಪಾತ್ರೆಗೆ ಚಿಟ್ಟೆದು ಕ್ಲಿಪ್. ಹಾಗೆ ಧನುಷನಿಗೆ ನೋಡಿ ಇಲ್ಲಿ ಕೀ ಪಂಚ್ ಎರಡು, ಒಂದು ಈ ಥರ ಇದೆ ನೋಡಿ, ಕೀ ಪಂಚ್ ಕೊಟ್ಟಿದ್ದಾರೆ ಲಿಂಗದ್ದು. ಹಾಗೆ ನೋಡಿ ಇಲ್ಲಿ ರುದ್ರಾಕ್ಷಿ, ಕೈಯಾಗ ಕಟ್ಕೊಳ್ಳೋ ದಾರ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ನೋಡಿ ಇದು ಒಂದು ನೋಡಿ, ಈಗ ಫ್ಯಾಷನ್ ಬಂದಿದೆ ಇದೊಂಥರ ಕೈಯಾಗ ಹಾಕೊಳ್ಳೋದು. ಧನುಷ್ ಹಾಕೋತೀಯ ನೋಡಿ, ಇಷ್ಟೆಲ್ಲ ಕೊಟ್ಟು ಕಳಿಸಿದ್ದಾಳೆ ಪಾಪ. ಯಾರು ಗೊತ್ತಾ ಫ್ರೆಂಡ್ಸ, ನಾ ಮೊನ್ನೆ ಮೂಡುಬಿದ್ರೆಗೆ ಹೋಗಿದ್ನೆಲ್ಲ ನಮ್ಮ ಫ್ರೆಂಡ್ ಮಗಳಂತೇಳಿ ಅವ್ರ ತಾಯಿ ಕೊಟ್ಟಿರೋದು ನೋಡಿ. ಅವಳು ನಾನು ಕ್ಲೋಸು, ನಾ ಯಾರೊಟ್ಟಿಗೆ ಫ್ರೆಂಡ್ಸ್ ಒಟ್ಟಿಗೆ ಅಷ್ಟು ಕ್ಲೋಸ್ ಇಲ್ಲ, ಆಕೆ ಒಟ್ಟಿಗೆ ಮಾತ್ರ ಅಷ್ಟು ಕ್ಲೋಸು ಚಿಕ್ಕ ವಯಸ್ಸಿಂದನೂ. ಹಾಗೆ ಬೇರೆ ಯಾರೊಟ್ಟಿಗೆ ನಾನು ಅಷ್ಟು ಕ್ಲೋಸಾಗಿ ಇಲ್ಲ.
ಹಾಗೆ ನೋಡಿ, ನಮ್ಮಮ್ಮ ಸ್ವಲ್ಪ ಹೆಸರು ಬೇಳೆ ಹಿಟ್ಟು ಕೊಟ್ಟಿದ್ದಾರೆ, ಬೀಸಿ ಇದ್ರದ್ದು ಉಂಡೆ ಮಾಡಿಕೊಡು ಮಕ್ಕಳಿಗೆ ತುಪ್ಪ ಹಾಕಿ ಅಂಥೇಳಿ. ಹಾಗೆ ಬುಂದಿ ಕಾಳು ಕೊಟ್ಟಿದ್ದಾರೆ ನೋಡಿ, ಬುಂದೆದುಂಡಿ ಮಾಡಲಿಕ್ಕೆ ಅಂಥೇಳಿ. ಬುಂದೆದುಂಡಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೂ ಕೂಡ. ಹಾಗೆ ನಮ್ಮಮ್ಮ ನೋಡಿ ಏನು ಮಾಡಲ್ಲ ಜಾಸ್ತಿ ಮನೆಯಲ್ಲಿ. ಸಕ್ಕರೆ ರುಬ್ಬಿಟ್ಟಿದ್ರಂತೆ, ಜಾಸ್ತಿ ಇದೆ ಸಕ್ಕರೆ ಕೂಡ, ನಾನು ಏನು ಮಾಡಲ್ಲ, ಅದು ಹಾಳಾಗುತ್ತೆ ಅಂಥೇಳಿ ರುಬ್ಬಿರೋಂಥ ಸಕ್ಕರೆ ಕೂಡ ಇಲ್ಲಿಗೆ ಕೊಟ್ಟಿದ್ದಾಳೆ ಅಮ್ಮ. ಮತ್ತು ಹಾಗೆ ಸ್ವಲ್ಪ ಹೆಸರು ಕಾಳು ಕೂಡ ಕೊಟ್ಟಿದ್ದಾಳೆ ಅಮ್ಮ ನನಗೆ. ಮತ್ತು ಒಂದು 5 ಕೆಜಿ ಜೋಳ ಕೂಡ ಇದು ಏನೈತಿ ತೊಗೊಂಬಂದೆ ಇಲ್ಲಿಗೆ, ಇಲ್ಲೇ ಬೀಸ್ಬೇಕಂತೇಳಿ ತೊಗೊಂಬಂದೀನಿ ಫ್ರೆಂಡ್ಸ್ ಜೋಳ. ಇಷ್ಟನ್ನು ನಾನೀಗ ಊರಿಗೆ ಹೋಗಿ ತಂದಿದ್ದೇನೆ. ಒಂದು ಬ್ಯಾಗಿದೆ. ಮತ್ತು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡಿದ್ನೆಲ್ಲ ನೋಡಿದ್ದೀರಿ, ನಿನ್ನಿನ ವಿಡಿಯೋದಲ್ಲಿ ಬಂದಿದೆ ಫ್ರೆಂಡ್ಸ್ ತರಕಾರಿ ಎಲ್ಲ. ಹಾಗಾಗಿ ಇಷ್ಟ ತೊಗೊಂಡ ಬಂದೀನಿ ನೋಡಿ. ಈಗ ನಾನು ಇದೊಂದಿಷ್ಟು ತೊಗೊಂಬಂದೀನಿ ಫ್ರೆಂಡ್ಸ. ಊರಿಗೆ ಹೋದರೆ ಈ ಥರ ಆಗುತ್ತೆ ನೋಡಿ ನಮ್ಮ ಜಾತ್ರೆ ಅಲ್ಲ. ತೊಗೊಂಬ ಕಟ್ ಫ್ರೆಂಡ್ಸ. ಬೆಲ್ಲದ ಲಡಿಕೆ ಅಂತ ಹೇಳಿದ್ನೆಲ್ಲ ನೋಡಿ, ಇದು ಬೆಲ್ಲದಲ್ಲಿ ಕಡಲೆ ಹಿಟ್ಟಲ್ಲಿ ಇದನ್ನು ಮಾಡಿ ಬೆಲ್ಲದಲ್ಲಿ ಕರೆದಿರ್ತಾರೆ. ಬೆಲ್ಲದ ಪಾಕ ಮಾಡಿ ಎಷ್ಟು ಚೆನ್ನಾಗಿದೆ ಕಾಣ್ತಿರ್ಬೋದಲ್ಲ ನೋಡಿ. ಜೂಮ್ ಹಾಕಿದ್ರೆ ಕಾಣಲ್ಲ ನೋಡಿ, ಇಲ್ಲಿದೆ ಎಷ್ಟು ಚೆನ್ನಾಗಿದೆ. ಇದೊಂದಿಷ್ಟು ಜೋಳ ನೋಡಿ, ನನ್ನ ಮಗನಿಗೆ ನನ್ನ ಫ್ರೆಂಡು ಮತ್ತು ಇದೊಂದು ಕಾರ್ ಗಾಡಿ ಕೊಡಿಸಿದ್ದಾಳೆ. ಇದೇನೋ ಒಂದು ಆಟ ಆಡೋದಂತ ನೋಡಿ, ಇದೊಂದು ಕೊಟ್ಟಿದ್ದಾರೆ. ಅವ್ರ ಊರು ಆ ಕಡೆ ಚಿಕ್ಕೋಡಿ ಕಡೆ ಅವ್ರ ತಾಯಿ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರೆ ಫ್ರೆಂಡ್ಸ್. ಇಷ್ಟೆಲ್ಲ ನನ್ನ ಮಗನಿಗೆ ಆಟನಿಗೆ ಇಲ್ಲಿ ಹಿಡ್ಕೊಂಡು ಕೂತ ನೋಡಿ, ಇವೆಲ್ಲ ಅವರೇ ಕೊಟ್ಟಿರೋದು. ಮತ್ತು ಇದೊಂದಿಷ್ಟು ಫಳಾರ್ ಕೂಡ ನೋಡಿ ಫ್ರೆಂಡ್ಸ್. ನಾನು ಅವ್ರ ಊರಿಗೆ ಹೋಗಿಲ್ಲ, ಆದರೂ ನನ್ನ ತಾಯಿ ಹತ್ರ ಕೊಟ್ಟು ಕಳಿಸಿದ್ದಾಳೆ ಫ್ರೆಂಡ್ಸ್. ಈ ಥರ ಇಷ್ಟಿದೆ ನೋಡಿ. ಮತ್ತು ಸೀರೆ ನೋಡಿ, ಸೀರೆ ಆವಾಗಲೇ ಅಷ್ಟೊಂದು ಚೆನ್ನಾಗಿ ಕಾಣಲಿಲ್ಲ ಅಂತ ಕಾಣಿಸುತ್ತೆ. ಇದು ಸೀರೆ ನೋಡಿ, ನನ್ನಮ್ಮ ನನಗೆ ಕೊಟ್ಟಿರೋದು ಸೀರೆ. ಪರ್ಪಲ್ ಕಲರ್ ಇದೆ, ಗೋಲ್ಡ್ ಮಿಕ್ಸ್ ಇದೆ, ಈ ಥರ ಇದೆ. ಬೇಡ ಅಂತ ಹೇಳಿದೆ, ಆದರೂ ಕೇಳಲಿಲ್ಲ. ಇದೊಂದಿಷ್ಟು ಜೋಳ ಇಷ್ಟು ತೊಗೊಂಬಂದಿದ್ದೇನೆ ಫ್ರೆಂಡ್ಸ. ಇದು ಇಷ್ಟು ಚಕ್ಕುಲಿ, ಇದು ಪೇಪರ್ ಅವಲಕ್ಕಿ ನೋಡಿ, ನಿಮಗೆ ಕಾಣ್ತಿರ್ಬೋದು ಪೇಪರ್ ಅವಲಕ್ಕಿ. ಇದು ಮಾಡಿಕೊಡ್ಬೇಕು ಮಕ್ಕಳಿಗೆ, ನೋಡಬೇಕು ಫ್ರೆಂಡ್ಸ. ನಮ್ಮದು ಪ್ಯೂರ್ ಹಸುವಿನ ತುಪ್ಪ ಕಾಣ್ತಿರ್ಬೋದು. ಇದು ಮನೆಯಲ್ಲಿ ಬಿಸ್ಲೇರಿ ಬಾಟ್ಲಿಯಲ್ಲಿ, ನೀರಿನ ಬಾಟ್ಲಿಯಲ್ಲಿ ಹಾಕಿದ್ದಾರೆ, ಮನೆಯಲ್ಲಿ ಅಮ್ಮ ಮಾಡಿರೋದು. ಮತ್ತು ನನ್ನ ತಂಗಿ ಸ್ವಲ್ಪ ಹಣ ಕೊಟ್ಟು ತಂದಿರೋದು. ಈ ಥರ ನನ್ನ ಮಗ ಕೈಯಲ್ಲಿ ಹಾಕೊಂಡು ಕೂತ ನೋಡಿ, ಕೈಯಲ್ಲಿ ಹೇಗೆ ಕಾಣುತ್ತೆ, ತೆಗಿಬೇಡ, ಹಾಕೋ ಹಾಕೋ ಕೈಯಾಗ ನೋಡಿ. ಇಲ್ಲಿ ನನ್ನ ಮಗ ಕೈಯಲ್ಲಿ ಹಾಕೊಂಡ, ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ನಮ್ಮ ಫ್ರೆಂಡ್ ಕೊಟ್ಟಿರೋದು ಇಷ್ಟೆಲ್ಲ ಕೊಟ್ಟಿದ್ದಾಳೆ ನನ್ನ ಮಗನಿಗೆ. ಮತ್ತು ಬಳೆ ನೋಡಿ ನನ್ನ ಮಗಳದ್ದು. ಮತ್ತು ಕಿಯೋಲೆ ನಿಮಗೆ ಆವಾಗಲೇ ಒಂದು ಸ್ವಲ್ಪ ಜೂಮ್ ಹಾಕಿದ್ನಿ, ಕಾಣ್ತದೆಲ್ಲ ಗೊತ್ತಿಲ್ಲ ಕ್ಲಿಯರಾಗಿ ನೋಡಿ.
ಚಿಕ್ಕದು ಝೂಮ್ ಹಾಕಿದ್ರೆ ಎಷ್ಟು ಕಾಣಲ್ಲ ಅಂತ ಅನ್ನಿಸ್ತದೆ. ಚಿಕ್ಕದಾವು, ಚೆನ್ನಾಗಿದಾವೆ. ಈಟ ಕಳೆದು ನನ್ನ ತಂಗಿ ತೊಗೊಂಡಿದ್ದಾಳೆ ಫ್ರೆಂಡ್ಸ. ಸ್ಪೂನ್ಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದಾವೆ ಫ್ರೆಂಡ್ಸ. ಬರೀ 15 ರೂಪಾಯಿ ಇವಕ್ಕೆ ಸ್ಪೂನ್ಗಳಿಗೆಲ್ಲ, ಏನು ಜಾಸ್ತಿ ಇಲ್ಲ, 15 ರೂಪಾಯಿ ನೋಡಿ ಚಿಕ್ಕ ಚಿಕ್ಕದು ಸ್ಪೂನ್. ಮತ್ತು ದಿಪ್ಪನು ಕೂಡ ಅಷ್ಟಿದಾವೆ ಇವು. ಇವೆಲ್ಲ 15 ರೂಪಾಯಿ. ಇದು ಒಂದು ಮಾತ್ರ 10 ರೂಪಾಯಿ. ದೋಸೆ ತೆಗಿಲಿಕ್ಕೆ ಇದಾಗುತ್ತೆ ತೊಗೊಂಡಿದ್ದೀನಿ. ಎಲ್ಲ ಒಂದೊಂದು ಥರ ತೊಗೊಂಡಿದ್ದೀನಿ ಫ್ರೆಂಡ್ಸ್, ನಿಮಗೆ ಕಾಣ್ತಿರ್ಬೋದು ಕೂಡ. ಎಲ್ಲ ಒಂದೊಂದು ಥರ ಇದೆ ನೋಡಿ, ಬೇರೆ ಬೇರೆ ಮಾಟೆ. ಇದೊಂದು ಸ್ವಲ್ಪ ಸಣ್ಣದಿದೆ, ಇದು ಸ್ವಲ್ಪ ದೊಡ್ಡದಿದೆ, ಈ ಥರ ಇದೆ ನೋಡಿ. 8 ಸ್ಪೂನ್ ತೊಗೊಂಡಿದ್ದೀನಿ. ಅದಾಗೆ ಇದೊಂದು ಲಿಂಬೆ ಹಣ್ಣಿಂದು ರಸ ತೆಗೆದೊಂದು ತೊಗೊಂಡಿದ್ದೀನಿ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನನ್ನ ಮಗ ಆಟ ಆಡ್ತಾಯಿದ್ದಾನೆ ನೋಡಿ ಇಲ್ಲಿ ಫ್ರೆಂಡ್ಸು. ಆಯ್ತಪ್ಪ, ನಿಂದೆಲ್ಲ ರೆಡಿ ಆಯ್ತಾ? ಆ ರೊಟ್ಟಿ ತಗೋ ಇಲ್ಲಿ, ಅದು ರೊಟ್ಟಿ ಚೀಲ ತಗೋದನ್ನು ಸದ್ನಲ್ಲ ಬಿಡು. ಫ್ರೆಂಡ್ಸ, ನಿಮಗೆ ರೊಟ್ಟಿ ಒಂದು ತೋರಿಸ್ತೇನೆ. ರೊಟ್ಟಿ ಯಾರಿಗಾದರೂ ನಿಮಗೆ ಬೇಕನ್ಸಿದ್ರೆ ನಾನು ನಂಬರ್ ಕೂಡ ಕೇಳಿ ಕೊಡ್ತೇನೆ ನಿಮಗೆ. ಆರ್ಡ್ರ್ ಮಾಡ್ಬೋದು. ಅಲ್ಲಿಗೆ ಬರುವ ಅಷ್ಟರಲ್ಲಿ ತುಂಡಾದರೆ ಅದಕ್ಕೆ ಹೊಣೆ ಕಳಿಸಿದವ್ರು ಆಗಲ್ಲ, ನೀವೇ ಅದನ್ನು ಇದನ್ನು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇವರು ಮಿಷನ್ ಮೇಲೆಲ್ಲ ಮಾಡೋದಿಲ್ಲ ಫ್ರೆಂಡ್ಸ್. ನಿಮಗೆ ಸಜ್ಜೆ ರೊಟ್ಟಿ ಬೇಕಂದರೆ ಸಜ್ಜೆ ರೊಟ್ಟಿ ಸಿಗುತ್ತೆ, ಜೋಳದ ರೊಟ್ಟಿ ಬೇಕಂದರೆ ಜೋಳದ ರೊಟ್ಟಿ, ಇಲ್ಲಾಂದರೆ ಮೆಕ್ಕೆಜೋಳದ ರೊಟ್ಟಿ ಸಿಗುತ್ತೆ. ಇದು ಮೆಕ್ಕೆಜೋಳದ ರೊಟ್ಟಿ ನಾನು ತೆಗಿತೇನೆ. ನಾನು ತುಂಬ ಹುಷಾರಿಂದ ಇಟ್ಕೊಂಬಂದಿದ್ದೀನಿ, ಯಾಕಂದರೆ ತುಂಬ ಅಂದರೆ ತುಂಬ ತೆಳು. ಇವರು ಕೈಯಿಂದನೇ ಮಾಡಿರ್ತಾರೆ ನೋಡಿ. ರೊಟ್ಟಿ ಎಷ್ಟು ದೊಡ್ಡದಿದೆ ರೊಟ್ಟಿ. ನಾವು ಮನೆಯಲ್ಲಿ ಮಾಡಬೇಕಾದ್ರೆ ಇದರಲ್ಲಿ 2 ಮಾಡಿರ್ತೀವಿ, ಅವರು ಒಂದು ಮಾಡ್ತಾರೆ. 8 ರೂಪಾಯಿನೂ 10 ರೂಪಾಯಿ ಇದೆ ಫ್ರೆಂಡ್ಸ. ರೊಟ್ಟಿ ತುಂಬ ತೆಳು. ಯಾರಿಗಾದರೂ ನಿಮಗೆ ಬೇಕಂದರೆ ನೀವು ಆರ್ಡ್ರ್ ಕೊಡ್ಬೋದು. ಅವರು ಎಷ್ಟು ಬೇಕಾದಷ್ಟು ರೊಟ್ಟಿ ನಿಮಗೆ ಕಳಿಸ್ತಾರೆ. ಆದರೆ ಸ್ವಲ್ಪ ತುಂಡು ಆಗೇ ಆಕ್ಕವು, ತುಂಬ ತೆಳು ಫ್ರೆಂಡ್ಸ್. ನೋಡಿ ಇಲ್ಲಿ ತುಂಬ ಅಂದರೆ ತುಂಬ ತೆಳು, ತುಂಡಾಗ್ಯಾವ. ನಮಗೂ ಕೂಡ ತರಬೇಕಾದ್ರೆ ತುಂಬ ಹುಷಾರಿಂದ ತಂದೀನಿ ಅಂದ್ರೂ ತುಂಡಾಗ್ಯಾವು. ನಾವೇ ಹೋಗಿ ತರೋದ್ರಿಂದ ಸ್ವಲ್ಪ ಹುಷಾರಿಂದ ಇಟ್ಕೋಬೋದು. ಅವರು ಬಾಕ್ಸಿಗೆ ಹಾಕಿ ಕಳಿಸ್ಬೇಕಾದ್ರೆ ಸ್ವಲ್ಪ ತುಂಡು ಆಗೇ ಆಕ್ಕವು. ನಿಮಗೆ ತೋರಿಸ್ತೀನಿ. 2 ಕವರ್ ಹಾಕಿದ್ದಾರೆ. ನನ್ನ ತಂಗಿ ಮಾಡ್ಲಿಕ್ಕೆ ಹೋಗ್ತಾಳೆ ಅಲ್ಲಿ, ನಾನು ಕೂಡ ಅಲ್ಲೇ ಇದನ್ನು ಮಾಡಿದ್ದು. ಇಲ್ಲಿ ಕೆಳಗಡೆ ಕಾಣ್ತಿರ್ಬೋದು, ಇಲ್ಲಿ ಕೆಳಗೆ ತುಂಡಾಗ್ಯಾವ, ಇಲ್ಲಿ ತುಂಡಾಗ್ಯಾವ ಫ್ರೆಂಡ್ಸ್. ಅಷ್ಟು ಸ್ವಲ್ಪ ನೋಡಿ ಕಾಣಿಸುತ್ತವು, ತುಂಡಾಗ್ಯಾವು. ಅದೇನಿಲ್ಲ, ಸ್ವಲ್ಪ ತುಂಡಾಕ್ಕವು, ಇಲ್ಲ ಅಂತಲ್ಲ. ಆದರೆ ನಿಮಗೆ ಬೇಕಂದರೆ ನಾನು ಫೋನ್ ನಂಬರ್ ಕೂಡ ಹಾಕ್ತೇನೆ. ಯಾರಿಗಾದರೂ ಬೇಕಂಥೇಳಿ ನೀವು ಕೇಳಿದರೆ, ಮೆಸೇಜ್ ಹಾಕಿದರೆ 10 ರೂಪಾಯಿಗೊಂದು ನೀ 8 ರೂಪಾಯಿಗೊಂದು ಇದೆ, ಅಷ್ಟು ನನಗೆ ಐಡಿಯಾ ಇಲ್ಲ. ನಾನು ನಿಮಗೆ ಮಿನಿಮಮ್ ಆಗಿ 8 ರೂಪಾಯಿಗೊಂದು 10 ರೂಪಾಯಿಗೊಂದು ಹೇಳ್ತೀನಿ. ಅದು ಚಾರ್ಜ್ ಅದು ಎಲ್ಲ ಅವ್ರು ಹೇಳ್ತಾರೆ, ಕಳಿಸ್ಲಿಕ್ಕೆ ಎಷ್ಟಾಗುತ್ತೆ ಎಷ್ಟಿಲ್ಲ, ಕೊರಿಯರ್ ಮಾಡಬೇಕಲ್ಲ ಬಸ್ಸಿಗೆ ಇಟ್ರು. ನಿಮಗೆ ಯಾರಿಗಾದರೂ ರೊಟ್ಟಿ ಬೇಕಂದರೆ ಹೇಳಿ, ನಾನು ಹೇಳ್ತೇನೆ. ಬೇಕಾದ್ರೆ ನಂಬರ್ ಹಾಕ್ತೇನೆ ಸ್ಕ್ರೀನ್ ಮೇಲೆ.
ನಿಮಗೆ ಬೇಕನ್ಸಿದ್ರೆ ನಾನು ಆಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿ ಹೇಳ್ತೇನೆ ನಿಮಗೆ. ತುಂಬ ಚೆನ್ನಾಗಿ ರೊಟ್ಟಿ. ಅವರು ಮಿಷನ್ ಮೇಲೆ ಅಂತೂ ಮಾಡಲ್ಲ ಫ್ರೆಂಡ್ಸ್, ಮಿಷನ್ ಮ್ಯಾಗಿನ ರೊಟ್ಟಿನೇ ಅಲ್ಲ ಇವು, ಕೈಯಿಂದ ತಟ್ಟಿ ಮಾಡಿರೋಂಥ ರೊಟ್ಟಿ. ಮಿಷನ್ ಮ್ಯಾಗಿನ ರೊಟ್ಟಿ ಅವರು ಮಿಷನ್ ತೊಗೊಂಡೇ ಇಲ್ಲ, ಮಾಡೋದಿಲ್ಲ. ಯಾಕಂದರೆ ಮಿಷನ್ ಮ್ಯಾಗಿನ ರೊಟ್ಟಿ ರುಚಿ ಇರೋದಿಲ್ಲ ಈ ಥರ. ಮತ್ತು ಗ್ಯಾಸ್ ಮೇಲೆ ಬೇಯಿಸಲ್ಲ ಫ್ರೆಂಡ್ಸ್ ಅವರು, ಗ್ಯಾಸ್ ಮೇಲಿಲ್ಲ, ಒಲೆ ಮೇಲೇ ಬೇಯಿಸ್ತಾರೆ ನೋಡಿ. ನನ್ನ ತಂಗಿ ಮಾಡ್ಲಿಕ್ಕೆ ಹೋಗ್ತಾಳೆ, ಅಲ್ಲಿ ಕೂಡ ನಾನು ತರಿಸಿರೋದು. ಎಷ್ಟು ಒಂದು 30-40 ರೊಟ್ಟಿ ಇದಾವೆ, ನಾನು ಲೆಕ್ಕ ಹಾಕಿಲ್ಲ, ನೋಡಬೇಕು ಫ್ರೆಂಡ್ಸ. ನಾನಂದರೆ ಇವ್ನು ಧನುಷ ಸ್ವಲ್ಪ ಶಾಲೆಗೆ ತೊಗೊಂಡು ಹೋಗ್ತೀನಮ್ಮ ಅಂತೇಳಿದ್ದ, ಅವನಿಗೆ ಸ್ವಲ್ಪ ಶಾಲೆಗೆ ಕೊಟ್ಟರೆ ಆಯಿತು ಅಂಥೇಳಿ ತೊಗೊಂಡ್ಬಂದಿದ್ದೇನೆ ಫ್ರೆಂಡ್ಸ್. ಯಾರಿಗಾರ ಬೇಕಾದರೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಸಿಗ್ತೇನೆ. ಒಂದು ಬೌಲ್ನಷ್ಟು ಉಪ್ಪಿಟ್ಟು ತೊಗೊಂಡಿದ್ದೇನೆ, ಬಾಂಬೆ ರವೆದು ಉಪ್ಪಿಟ್ಟಿದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ ಸಣ್ಣದಾಗಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಕಾಯಿ ಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ, ಕರಿಬೇವು ಸೊಪ್ಪು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಓಂಕಾಳು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಎಣ್ಣೆ. ನೋಡಿ, ಇಷ್ಟಿದ್ರೆ ಆಯಿತು. ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಒಂದು 4ರಿಂದ 5 ಅಕ್ಕಿ ಹಿಟ್ಟು ಹಾಕ್ತೀನಿ. 5 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಗರಿ ಗರಿ ಬರಲಿ ಅನ್ನೋದಕ್ಕೋಸ್ಕರ ಅಷ್ಟೇ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಜಾಸ್ತಿ ಏನು ಯೂಸ್ ಮಾಡಲ್ಲ, ಕಡಲೆ ಹಿಟ್ಟು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೇನೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪು, ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕರಿಬೇವು ಸೊಪ್ಪು, ಓಂಕಾಳು, ಜೀರಿಗೆ ಮತ್ತು ಕಾಯಿ ಮೆಣಸು, ಮತ್ತು ಇಲ್ಲಿ ಪುದೀನ ಎಷ್ಟು ಕಟ್ ಮಾಡಿ ಇಟ್ಟಿದ್ದೆ ನೋಡಿ ಅಷ್ಟು ಪುದೀನ ಫ್ಲೇವರ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ ನಾನು. ಎಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಉಪ್ಪಿಟ್ಟದಲ್ಲಿ ಕೂಡ ಹಾಕಿರ್ತೀವಿ. ಇದನ್ನೀಗ ಎಲ್ಲವನ್ನು ನಾನು ಮಿಕ್ಸ್ ಮಾಡ್ತೀನಿ, ಕಲಸ್ಕೊತೇನೆ. ಇದಕ್ಕೆ ಉಪ್ಪಿಟ್ಟು ಇರೋದ್ರಿಂದ ನಿಮಗೆ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದ ಬರ್ತಾರ ನೋಡ್ಕೋತೇನೆ. ನೋಡಿ, ಇಷ್ಟು ಗಟ್ಟಿಯಾಗಿ ನೋಡಿ ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ನಾನೀಗ ಇದನ್ನ ಏನು ಮಾಡ್ತೀನಪ್ಪ ಅಂದರೆ ಒಂದಿಷ್ಟಿಟ್ಟು ಹಿಟ್ಟು ತೊಗೋತೀನಿ. ನೋಡಿ, ನಿಮಗೆ ತುಂಬ ದೊಡ್ಡದು ಬೇಕಂದರೆ ದೊಡ್ಡ ಸೈಜು ತೊಗೋಬೋದು, ಇಲ್ಲಾಂದರೆ ನಮಗೆ ಚಿಕ್ಕ ಚಿಕ್ಕದು ಬೇಕನ್ಸಿದ್ರೆ ನೋಡಿ ಈ ಥರ ಮಧ್ಯಕ್ಕೆ ಹೋಲ್ ಮಾಡಿ ತೂತೊಡೆ ಎಲ್ಲ ಮಾಡ್ತೀವಲ್ಲ ಅದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು.
ನೋಡಿ, ಈ ಥರ ನಾನೀಗ ಇದೇ ಥರ ಈಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಇದರದ್ದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಉಪ್ಪಿಟ್ಟದು. ಗೋಧಿ ರವೆ ಉಪ್ಪಿಟ್ಟದು ಅಷ್ಟು ಬರಲ್ಲ, ಬಾಂಬೆ ರವೆದು ಉಪ್ಪಿಟ್ಟು ಬರುತ್ತೆ. ಗೋಧಿ ರವೆ ಸ್ವಲ್ಪ ದಪ್ಪದಾಗಿರೋದ್ರಿಂದ ಅಷ್ಟು ಚೆನ್ನಾಗಲ್ಲ. ನಾನು ಇದನ್ನೆಲ್ಲ ಮಾಡಿ ಇಡ್ತೇನೆ. ನೋಡಿ, ಈ ಥರ ನಾನಿಲ್ಲಿ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಇಲ್ಲಿ ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯಲಿಕ್ಕಿಟ್ಟಿದ್ದೆ, ಕಾದಿದೆ ಫ್ರೆಂಡ್ಸ್. ನಾನು ಒಂದೊಂದು ತಗೊಂಡು ಈ ಥರ ಹಾಕ್ತೀನಿ ನೋಡಿ ಕಾದ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಉಪ್ಪಿಟ್ಟು ಉಳಿದ್ರೆ ಈ ಥರ ನೀವು ಮಾಡ್ಕೊಂಡು ತಿನ್ನಿ, ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಹಾಕಿದ್ದೇನೆ. 1ರಿಂದ 2 ನಿಮಿಷದವರೆಗೂ ನಾವು ಇದನ್ನು ಮುಟ್ಟೋದು ಬೇಡ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಅದು ಈಗ ಅವಾಗ ತೆಗೆದ್ರೆ ಒಳ್ಳೇದು. ಈಗ ಈ ಥರ ಹಸಿ ಇರುವಾಗ ತೆಗೆದ್ರೆ ಸ್ಪೂನಿಗೆಲ್ಲ ಅಂಟತ್ತೆ ಅದು. ಈಗ 1ರಿಂದ 2 ನಿಮಿಷ ಹಾಗೆ ಬಿಟ್ಬಿಡ್ತೇನೆ. ನೋಡಿ, ಈಗ 1ರಿಂದ 2 ನಿಮಿಷ ಆಗಿದೆ. ನಾನೀಗ ಇದನ್ನು ಒಂದೊಂದಾಗೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ತಿರುಗಿಸ್ತಾ ಹೋಗ್ತೇನೆ. ಈಗ ಈ ಸೈಡು ಚೆನ್ನಾಗಿ ಬೇಯಬೇಕು, ಮತ್ತು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಿದು, ಇಲ್ಲಾಂದರೆ ಟೇಸ್ಟು ಚೆನ್ನಾಗಿ ಬರುವುದಿಲ್ಲ. ಸೂಪರಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಉಪ್ಪಿಟ್ಟೆಲ್ಲ ಉಳಿದ್ರೆ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಅದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿ ಏನಾದರೂ ಒಂದು ಮಾಡ್ಕೊಂಡು ತಿನ್ನಬೇಕು. ಹಾಗಾಗಿ ನೋಡಿ, ಈಗ ಎಲ್ಲವನ್ನು ನಾನು ಮತ್ತೆ ತಿರುಗಿಸಿ ಹಾಕಿದ್ದೇನೆ. ಈ ಕಡೆನೂ ಚೆನ್ನಾಗಿ ಕರಿಬೇಕಿದೆ ಎಣ್ಣೆಯಲ್ಲಿ. ಮತ್ತೆ ಇನ್ನೊಂದು ಏನು ಗೊತ್ತಾ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದ್ರ, ಜಾಸ್ತಿ ಕಲರ್ ಏನು ಚೇಂಜ್ ಆಗೋದಿಲ್ಲ. ಫ್ರೈ ಆಗುವಾಗ ಒಂದು ಸ್ವಲ್ಪ ಗೋಲ್ಡ್ ಕಲರ್ ಬರುತ್ತೆ. ಯಾಕಂದರೆ ಬಾಂಬೆ ರವೆದಿರೋದ್ರಿಂದ ಅಷ್ಟು ಇದರದ್ದು ಕಲರು ಬರುವುದಿಲ್ಲ. ನೋಡಿ, ಈಗ ಈ ಕಲರ್ ಬಂದಿದೆ. ಒಳಗಡೆ ಕೂಡ ತುಂಬ ಚೆನ್ನಾಗಿ ಬೆಂದಿರ್ತವೆ ಫ್ರೆಂಡ್ಸ್, ತುಂಬ ಸಖತ್ತಾಗಿರ್ತವೆ. ನಮಗೆ ಬೆಂದಿದಿರೋದು ಕರ್ದಿರೋದು ಎಣ್ಣೆಯಲ್ಲಿ ಹೇಗೆ ಅಂತೇಳಿ ಸ್ವಲ್ಪ ಇದು ಗುಳ್ಳೆ ಎಲ್ಲ ಕಡಿಮೆ ಆಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಈಗ ತಕೊಂಡ್ಬಿಡ್ತೇನೆ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಉದ್ದಿನ ವಡ ಥರನೇ ಮಸ್ತಾಗಿದಾವಲ್ಲ. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೇನೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ನೀವು ಮಾಡಿದ ಮೇಲೆ ನನಗೆ ಹೇಳಿ. ಯಾವುದೇ ಅನ್ನ ಆಗಲಿ ಯಾವುದೇ ಆಗಲಿ ನಾವು ಬಿಸಾಕಬಾರ್ದು. ಹಾಗಾಗಿ ನೋಡಿ, ಈಗ ಎಲ್ಲವನ್ನು ತೆಗೆದಿಟ್ಕೊಂಡಿದ್ದೇನೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಮ್ಮದು ಉಪ್ಪಿಟ್ಟು ವಡೆ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ನೋಡಿ, ಎಷ್ಟು ಕಲರ್ಫುಲ್ಲಾಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಸುಡ್ತಾ ಇದ್ದಾವೆ ಫ್ರೆಂಡ್ಸ್ ಇನ್ನು. ನಾನು ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಒಳಗಡೆ ಸಾಫ್ಟಾಗಿ, ಹೊರಗಡೆ ಗರಿ ಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ನೀವು ಟೀ ಕಾಫಿ ಕುಡಿತಿರ್ತೀರಲ್ಲ ಆ ಟೈಮಲ್ಲಿ ಆದರೂ, ಇಲ್ಲ ಅನ್ನಕ್ಕೂ ಅನ್ನ ಸಾಂಬಾರು ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತೇಳಿ.